ನಮಸ್ಕಾರ ಸ್ನೇಹಿತರೆ, ಮೇ 26ರ ಕರ್ನಾಟಕದ COVID-19 ವರದಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಕರ್ನಾಟಕವು 37 ಹೊಸ COVID-19 ಪಾಸಿಟಿವ್ ಪ್ರಕರಣಗಳನ್ನು ವರದಿ ಮಾಡಿದೆ. ಇದು ನಿನ್ನೆ ವರದಿಯಾದ 9 ಪ್ರಕರಣಗಳಿಗೆ ಹೋಲಿಸಿದರೆ ಗಮನಾರ್ಹವಾಗಿ ಹೆಚ್ಚಳವಾಗಿದೆ. ಇದು ಜನವರಿ 1, 2025ರಿಂದ ವರ್ಷದ ಒಟ್ಟು ಪ್ರಕರಣಗಳು 135ಕ್ಕೆ ತಂದು ನಿಲ್ಲಿಸಿದೆ. ಆದರೆ ಸಕಾರಾತ್ಮಕವಾಗಿ ಇಂದು 4 ರೋಗಿಗಳು ಚೇತರಿಸಿಕೊಂಡಿದ್ದಾರೆ ಮತ್ತು ಅವರು ಬಿಡುಗಡೆಯಾಗಿದ್ದಾರೆ. ಆದರೆ ನಿನ್ನೆ ಯಾವುದೇ ಚೇತರಿಕೆ ವರದಿಯಾಗಿರಲಿಲ್ಲ. ಮುಖ್ಯವಾಗಿ 2 ದಿನಗಳಲ್ಲಿ ಯಾವುದೇ ಹೊಸ ಸಾವುಗಳು ಕೂಡ ವರದಿಯಾಗಿಲ್ಲ ಮತ್ತು ಇಲ್ಲಿಯವರೆಗೆ ಈ ವರ್ಷ ಸಾವಿನ ಸಂಖ್ಯೆ ಕೇವಲ ಒಂದಾಗಿದೆ. ಸಕ್ರಿಯ ಪ್ರಕರಣಗಳ ಸಂಖ್ಯೆ ನಿನ್ನೆ 47 ಇತ್ತು, ಆದರೆ ಇವತ್ತು 80ಕ್ಕೆ ಏರಿಕೆಯಾಗಿದೆ. ಇವುಗಳಲ್ಲಿ 76 ರೋಗಿಗಳು ಮನೆಯಲ್ಲಿಯೇ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಮತ್ತು 4 ಜನರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ನಿನ್ನೆಯಂತೆಯೇ ಆಮ್ಲಜನಕದ ಬೆಂಬಲ, ಐಸಿಯುನ ಆರೈಕೆ ಮತ್ತು ವೆಂಟಿಲೇಟರ್ ಸಹಾಯದ ಅಗತ್ಯ ಯಾವುದೇ ರೋಗಿಗಳಿಗೆ ಎಂದೂ ಕೂಡ ಬಿದ್ದಿಲ್ಲ. ಕಳೆದ 24 ಗಂಟೆಗಳಲ್ಲಿ ನಡೆಸಲಾದ ಒಟ್ಟು ಪರೀಕ್ಷೆಗಳ ಸಂಖ್ಯೆ 191. ನಿನ್ನೆ ನಡೆಸಿದ 104 ಪರೀಕ್ಷೆಗಳಿಗಿಂತ ಇದು ಆಲ್ಮೋಸ್ಟ್ ಡಬಲ್ ಆಗಿದೆ. ಇದರಲ್ಲಿ RT-PCR ಪರೀಕ್ಷೆಗಳು 171, ಇವು ನಿನ್ನೆ 96 ಆಗಿದ್ವು. ಇನ್ನು ರ್ಯಾಪಿಡ್ ಪರೀಕ್ಷೆಗಳು ನಿನ್ನೆ 8 ಆಗಿದ್ವು, ಇವತ್ತು 20 ಪರೀಕ್ಷೆಗಳನ್ನು ಕೈಗೊಂಡಿದ್ದಾರೆ. ಪಾಸಿಟಿವ್ ದರವು ಕೂಡ ನಿನ್ನೆ 8.65ರಷ್ಟಿದ್ರೆ ಇಂದು 19.37ರಷ್ಟು ಏರಿಕೆಯಾಗಿದೆ. ಇದು ಡಬಲ್ಗಿಂತ ಹೆಚ್ಚಾಗಿದೆ. ಇದು ಪತ್ತೆಯಾದ ಪ್ರಕರಣಗಳಲ್ಲಿ ತಾತ್ಕಾಲಿಕ ಏರಿಕೆಯನ್ನು ಸೂಚಿಸುತ್ತೆ. ಪ್ರಕರಣಗಳ ಸಾವಿನ ಪ್ರಮಾಣವು 0ಯಷ್ಟಿದೆ. ಇದು ಬಲವಾದ ನಿರ್ವಹಣೆಯನ್ನು ಪ್ರತಿಬಿಂಬಿಸುತ್ತೆ. ಇಂದು ಪಾಸಿಟಿವ್ ಪ್ರಕರಣಗಳು ಮತ್ತು ಪಾಸಿಟಿವ್ ದರದಲ್ಲಿ ಏರಿಕೆ ಕಂಡುಬಂದರೂ ಕೂಡ ಕರ್ನಾಟಕದಲ್ಲಿ COVID-19 ಪರಿಸ್ಥಿತಿ ಸ್ಥಿರವಾಗಿದೆ ಮತ್ತು ನಿಯಂತ್ರಣದಲ್ಲಿದೆ. ಹೆಚ್ಚಿನ ಪ್ರಕರಣಗಳು ಸೌಮ್ಯವಾಗಿದ್ದು ರೋಗಿಗಳು ಮನೆಯಲ್ಲಿಯೇ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಆದರೂ ಕೂಡ ನಾವೆಲ್ಲರೂ ಜಾಗರೂಕರಾಗಿರಬೇಕು, ಸುರಕ್ಷತಾ ಪ್ರೋಟೋಕಾಲ್ಗಳನ್ನು ಅನುಸರಿಸಬೇಕು ಮತ್ತು ಅನಗತ್ಯವಾಗಿ ನಾವು ಭಯಭೀತರಾಗಬಾರ್ದು. ಸರ್ವೇ ಜನ ಸುಖಿನೋ ಭವಂತು.